ಅಣ್ಣವರೇ, ಚಂದ್ರಣ್ಣವರೇ, ಲಾವಣ್ಯ ನರಸಿಂಹಮೂರ್ತಿಯವರೇ, ಲಕ್ಷ್ಮಣಮೂರ್ತಿಯವರೇ, ಮೂರ್ತಿಯವರೇ, ಮಂಜಣ್ಣವರೇ, ವೀಣಾಮ ಮತ್ತು ಪ್ರೇಮಲತಾ ಅವರೇ, ಎಲ್ಲ ನನ್ನ ವೇದಿಕೆ ಮೇಲೆ ನಿಲ್ಲಿಸ್ಕೊಂಡ ಹಿರಿಯರಿಗೂ ತಮಗೂ ಕೂಡ ವಂದಿಸ್ತಾ BLA 2 ಕಾರ್ಯಕ್ರಮದ ಇವತ್ತೀಗಾಗಲೇ ಉದ್ಘಾಟನೆಯನ್ನು ಮಾಡಿ ಸಾಕಷ್ಟು ಮಾತಾಡಿದರೆ ಹಿರಿಯರು. ನಮಗೆಲ್ಲ ಗೊತ್ತಿದೆ ಕಣ್ರಿ, BLA 2, BLA 3, BLA 3 41 booth ಇದೆ. 40, ನಾನು ಸ್ವಲ್ಪ ಖಾರವಾಗಿ ಹೇಳಿದ್ರೆ ಬೇಜಾರು ಮಾಡ್ಕೊಂಡು, 41 ಬೂತ್ ಇದೆ. 45 ಜನ, 450 ಜನ ಲೀಡ್ರ್ ಇದೀವಪ್ಪ. ನಿಮ್ಮೂರಲ್ಲಿರೋ ಲೀಡ್ರ್ ನೀವು ಬುದ್ಧಿ ಹಾಕೊಂಡ್ರೆ ಇದ್ಯಾಕ್ರಿ ಬೇಕು ಇಷ್ಟೊಂದು ಜನ? ನಿಮ್ಮ ಬೂತಲ್ಲಿ ನೀವು ಊರಲ್ಲಿ ಇದೀವಿ, ನಾವು ಊರಲ್ಲಿ ಇದೀವಲ್ಲ, ಊರಲ್ಲಿ ಬೆಳ್ಳಿ ಬಟ್ಟೆ ಹಾಕಂತೀವಲ್ಲ, ಹಾಕ್ರಿ 15 ಓಟು ಜಾಸ್ತಿನಾ? ನೀವು ಬೇಕಾಗಿರೋದೇ 200 ಬೂತಲ್ಲಿ ಲೀಡ್ ಬೇಕಾಗಿರೋದು. 50 ಬೂತಲ್ಲಿ ಜನನೇ ಇಲ್ಲ, ನಮ್ಮಲ್ಲಿ ಕೂತ್ಕೊಳ್ಳೋ ಟೇಬಲಲ್ಲಿ ಕೂತ್ಕೊಳ್ಳೋ ಜನ ಇಲ್ಲ. ಅಂದ್ರೆ ನಾವು ಸೋತಿರೋದು ಎದುರುಗಡೆ ಅವ್ರನ್ನ ನೋಡಿ ಎದ್ರಿ ಪುಕ್ಕಲ್ತನಕ್ಕೆ ಕಣ್ರಿ. ರಾತ್ರಿ ಬೆಳಗ್ಗೆ ಇಲ್ಲಿರ್ತಾರೆ, ರಾತ್ರಿಗೆ ಅಲ್ಲಿರ್ತಾನೆ, ಅವ್ನು ಸೇರಿಸ್ಬೇಡಿ. ನಮ್ಮ ಹತ್ರ ಲೀಡರ್ ಇದ್ದಾರೆ, ಸಾಕಷ್ಟು ಜನ ಲೀಡರ್ ಇದ್ದಾರೆ. ನಿಮ್ಮ ಲೀಡರ್ಶಿಪ್ ಅಲ್ಲಿ ಈಗ ನಾವು ಒಂದೊಂದು ಬೂತಲ್ಲಿ 6 ಜನ, ಒಂದೊಂದು ಬೂತ್ 7 ಜನ, ಒಂದೊಂದು ಬೂತ್ 8 ಜನ. ನೀವು 8 ಮನೆಯವ್ರು ಸೇರ್ಸಿ ಹಾಕಿದ್ರೆ ಅವ್ರ ಮನೆ ಅವ್ರದ್ದು 200, ಒಂದು ಬೂತ್ಗೆ 400 ಇರೋದು ಒಟ್ಟು, ಅಥವಾ 500 ಇರೋದು. 100 ಜನ ಒಂದು ಮನೆ ಒಂದೂರಲ್ಲಿ ಇರಲ್ವಾ ಕಾಂಗ್ರೆಸ್ ಅವರು ಅಂತ? ನಾವು ಅವ್ರನ್ನ ಸಂಘಟನೆ ಮಾಡಲ್ಲ. ಯಾಕೆ ಅಂದ್ರೆ ಬೆಳಿಗ್ಗೆ MLA ಗೊತ್ತಾಗ್ಬಿಟ್ರೆ ನಮ್ ತಾವು ಇಲ್ಲೇ ಇರ್ತಾರೆ, ಬೆಳಿಗ್ಗೆ MLA ಗೊತ್ತಾಗ್ಬಿಟ್ರೆ. ಇದನ್ನ ಬಿಡ್ರಿ. ಪ್ರತಿಯೊಂದು ಬೂತಲ್ಲೂ 41 ಬೂತ್ ಇರೋದು, 41 ಬೂತ್ಗೆ ಇಷ್ಟೊಂದು ಜನ ಸೇರ್ಕೊಂಡು ಜನ ಇಲ್ಲೋ ಜನ ಇಲ್ಲೋ ಜನ ಇಲ್ಲೋ ಜನ ಇಲ್ಲೋ. ಮತ್ತೆ ಇನ್ನೇನು ನೀವು ಕಾಂಗ್ರೆಸ್ ಪಾರ್ಟಿ ಅಂತಿದ್ದೀರಾ? ಪಾರ್ಟಿ ಅಂತ ಮಾಡಿದ್ರೆ ನಾನು ಇಂಥವ್ರ ಜೊತೆ ಇದ್ದೀನಿ ಅಂತ ಗುರುಸ್ಕೊಳ್ಳಿ. ಒಂದೊಂದು ಪತ್ರಿಕೆ ಹೊಡಿಸ್ತಾರೆ, 3 ಜನಕ್ಕೂ, ನಮ್ಮ ಚಂದ್ರಣ್ಣವ್ರಿಗೊಂದು, ನನಗೊಂದು, Keshavamurthy ಗೊಂದು. ಇವರು ಇದು ಬಿಡ್ರಿ, ಇದನ್ನ ಹೋದ್ರೆ ಈ ಒಂದೇ ಪಾರ್ಟಿ ನೋಡ್ಸ್ರಿ, ನಾನು ಇರೋದೇ ಹಿಂಗೆ ಅಂತ ಹೇಳ್ರಿ. ನಾಟಕ ಕರಿತೀರಾ, ಮೊದಲು ಅಧ್ಯಕ್ಷತೆ ಹಾಕ್ತೀರಾ, ಅವ್ರೊಬ್ಬರು ಒಂದು ಸಪ್ರೇಟ್ ಕೊಡ್ತೀರಾ, ನನಗೊಂದು ಸಪ್ರೇಟ್ ಕೊಡ್ತೀರಾ, ಚಂದ್ರಣ್ಣಗೊಂದು ಸಪ್ರೇಟ್ ಕೊಡ್ತೀರಾ. ನಾವ್ ಎಲ್ಲಿಗೆ ಬರಬೇಕು? ಪಾರ್ಟಿ ಕಟ್ಬೇಕು, ನೀನು ಊರಲ್ಲಿ ನಿಂಗೆ ಜನ ತೋರಿಸ್ಬೇಕು, ನಾನು ಚಂದ್ರಣ್ಣನ ಜೊತೆ ಇದ್ದೀನಿ ಅಂತ ಹೇಳ್ಬೇಕು. ಆದ್ರೆ ನಿನ್ನ ಪಾಂಪ್ಲೆಟು 4 ಜನಕ್ಕೆ 4 ಪಾಂಪ್ಲೆಟ್ ಹೊಡ್ಸಿರ್ತೀಯಪ್ಪ, ಅದನ್ನ ನೋಡಿದ್ಮೇಲೆ ನಾವ್ ಹೆಂಗ್ ಬರೋದು? ಇದು ಪಾರ್ಟಿ ಕಟ್ಟೋ ರೀತಿ ಅಲ್ಲ. ಎಲ್ಲ ವಿಚಾರ ನಿಮಗೆ ಗೊತ್ತಿದೆ, ಬೇರೆ ಏನು ಹೇಳ್ಬೇಕಾಗಿಲ್ಲ. ಈಗಾಗಲೇ ನಾನು ನನಗೆ ಆದಂಥ ಮೋಸವನ್ನ ಚಂದ್ರಣ್ಣಂಗಾಗಿದೆ, ಕೇಶವಣ್ಣಂಗಾಗಿದೆ, ಇನ್ನು ನಿಮಗೂ ಆತದ್ರಿ. ನಾಳೆ ಗ್ರಾಮ ಪಂಚಾಯತಿ ನಿಂತ್ಕೊಂತೀರಿ ನೀವು. ಒಬ್ಬರು ಲೇಡೀಸ್ ಆಚೆ ಕರ್ಕೊಂಬಂದು ನೀವು ಪಾರ್ಟಿಯನ್ನ ಕಟ್ಟಬೇಕು ಅಂತ ಹೇಳಲ್ಲ, ಅವರು ದಂಡು ದಂಡು ಕರ್ಕೊಂಡು ಹೋಗ್ತಾರೆ.